ಎಲ್ರಿಗೂ ನಮಸ್ಕಾರ. ನಾನು agumbenataraj. So ಈ ಹಿಂದಿನ ಸಂಚಿಕೆಯಲ್ಲಿ ಕರ್ಮಿಷ್ಠ ಬ್ರಾಹ್ಮಣ, ಧರ್ಮಿಷ್ಠ ಬ್ರಾಹ್ಮಣ ನಂದಕುಮಾರ್ ಬಂಗಾಳಿ ಬ್ರಾಹ್ಮಣನ ಬಗ್ಗೆ ನಾವು ಮಾತಾಡೋದು. ಸೊ ಇಂದಿನ ಸಂಚಿಕೆಯಲ್ಲಿ ಅತ್ಯಾಕರ್ಷಕ, ಬಹಳ ಬಹಳ ಪ್ರಸಿದ್ಧಿ ಪಡೆದ ವಾರನ್ ಹೇಸ್ಟಿಂಗ್ಸು ಮತ್ತು ಆ ಪ್ರಿನ್ಸೆಪ್ ಅಂತಿದ್ನಲ್ಲ, ಅವನ ಬಗ್ಗೆ, ಅವನ ಜೀವನದಲ್ಲಿ ಹೊಸದಾಗಿ ಸೇರಿಕೊಂಡು ಪ್ರಭಾವ ಬೀರಿ ಭಾಳ ಭಾಳ ಮೋಜಿನ ಒಂದು ಆಟ ಆಡಿ ಪ್ರಸಿದ್ಧಿ ಪಡೆದ ಒಂದು ಮಹಿಳೆ, ಅವಳ ಬಗ್ಗೆ ನಾವು ಮಾತಾಡೋಣ. ಅವಳ ಹೆಸರು ಮೇಡಮ್ ಗ್ರ್ಯಾಂಡ್ ಅಂತ. ಭಾಳ ವಿಚಿತ್ರ, ಭಾಳ ಆಕರ್ಷಕವಾಗಿದೆ ಇವಳದ ಒಂದು ಜೀವನ ಚರಿತ್ರೆ. ಭಾರತದ ಕೋರಮಂಡಲ ಕಡಲ ಅಂದರೆ ಮದ್ರಾಸ್, ಕೋರಮಂಡಲ ಅಂದರೆ ಮದ್ರಾಸ್ ಹತ್ರ ಬರ್ತದೆ ತೀರದ ಪ್ರದೇಶ ಅದು. ಈ ಡೇನ್ಸ್ ಅಂತ ಹೇಳಿದ್ರೆ ಡ್ಯಾನಿಶ್, ಡೆನ್ಮಾರ್ಕ್ ಅಂತ ಕರಿತೀವಲ್ಲ, ಅವ್ರು ಆಳ್ತಾ ಇದ್ದದ್ದು ಒಂದು ಟ್ರ್ಯಾಂಕೋಬಾರ್ ಅಂತ ಪ್ರದೇಶ. ಅವರು ಇಂಗ್ಲೀಷ್ನವರು, ಫ್ರೆಂಚರು, ಪೋರ್ಚುಗೀಸರು, ಡಚ್ರು ಎಲ್ಲರೂ ಆಳ್ದಂಗೆ ಆ ಪುಟ್ಟ ದೇಶ ಡೆನ್ಮಾರ್ಕ್ ಕೂಡ ಹಿಂಗೆ ನಮ್ಮ ದೇಶಕ್ಕೆ ಬಂದ್ಬಿಟ್ಟು ಅವರು ಕೂಡ ಒಂದು ಟ್ಯಾಂಕೋಬಾರ್ ಅನ್ನೋ ಒಂದು ಪ್ರದೇಶದಲ್ಲಿ ತಲ ಊರಿದ್ರು ಅವರು. ಅಲ್ಲಿ ಈಕೆ 21ನೇ ನವೆಂಬರ್ 1760ರಲ್ಲಿ ಜನ್ಮ ತಾಳದಂತೆ. ಈಕೆ ತಂದೆ ಒಬ್ಬ ಫ್ರೆಂಚ್ನವನು, ಅವನ ಹೆಸರು ವೆರ್ಲಿ ಅಂತ. Kalkatta ಹತ್ರ ಚಂದರ್ನಾಗೋರ್ ಅಂತ ಒಂದು ಪಟ್ಟಣ ಇದೆ, ಒಂದು ಪ್ರದೇಶ ಇದೆ, ಅಲ್ಲಿ ಅವ್ರು ಆಳ್ತಾ ಇದ್ರು. ಅಲ್ಲಿ ನೆರೆ ಇದ್ರು, ಅಲ್ಲಿ ಕೋಟೆ ಕಟ್ಕೊಂಡು ಅದು ಅಲ್ಲಿ ಆಳ್ತಾ ಇದ್ರು. ಈತ ಫ್ರೆಂಚ್ ನಾಗರಿಕ ಆಗಿದ್ನಲ್ಲ, ಇಲ್ಲಿ ಅಲ್ಲಿಂದ ಬಂದವನು ಇಲ್ಲಿ ಅವನ ಹಿಂದೆ ಅವನದು ಭಾಳ ಚೆನ್ನಾಗಿದೆ. ಅವನು ಒಬ್ಬ ವೆರ್ಲಿ ಅಂತಂದು ಹೇಗೆ ಬಂತು ಅಂತಂದ್ರೆ, ಸೈನಾರ್ ಡಿ ವೆರ್ಲಿ ಎಂಬ ಫ್ರೆಂಚ್ ಗಣ್ಯ ವ್ಯಕ್ತಿ ಈತನ ತಂದೆ ಆಗಿದ್ನಂತೆ. ತಾಯಿ ಹೆಸರು ಕ್ಲರ್ಕ್ ಡಿ ವೆರ್ಲಿ ಅಂತ. ಫ್ರಾನ್ಸ್ನ ನಾರ್ಮಂಡಿ ಪ್ರಾಂತ್ಯದಲ್ಲಿ ಈ ಕುಟುಂಬ ಆಸ್ತಿ ಪಾಸ್ತಿ ಹೊಂದಿತ್ತು, ಐಶ್ವರ್ಯವಂತರಾಗಿದ್ದಂತೆ. ಸೊ 14ನೇಲಿ ಫೇಮಸ್ 14th Louis the 14th ಎಲ್ಲರಿಗೂ ಗೊತ್ತೇ ಇದೆ, ಇತಿಹಾಸ ಪ್ರಸಿದ್ಧ ಪ್ರಣಯಿತ. ಅವನ ಆಳ್ವಿಕೆಯಲ್ಲಿ ಇವ್ರ ಕುಟುಂಬ ಕೂಡ ಸೇರ್ಕೊಂಡು ಇದಾಗೋಗ್ಬಿಡುತ್ತೆ, ನಿರ್ನಾಮ ಆಗ್ಬಿಡುತ್ತೆ. ಅವನ ಒಂದು ದುರಾಡಳಿತದಲ್ಲಿ ಈ ಕುಟುಂಬ ಪಾಪ ಬೀದಿ ಪಾಲಾಗ್ಬಿಡುತ್ತಂತೆ. ಆಸ್ತಿ ಪಾಸ್ತಿಯಲ್ಲಿ ಜಪ್ತಿ ಮಾಡ್ಬಿಡ್ತಾನೆ ಅವನು ದುಡ್ಡುಗೋಸ್ಕರ. ಸೊ ಜೀವ ಉಳಿಸ್ಕೊಳ್ಳೋ ಕುಟುಂಬ ಇಂಗ್ಲೆಂಡ್ಗೆ ಮೈಗ್ರೇಟ್ ಆಗ್ತಾರೆ. ಅಲ್ಲಿ ಮೊದಲೇ ಅವನು ಗೊತ್ತಿರುತ್ತೆ, ಒಬ್ಬ ಇಂಗ್ಲೀಷ್ನವನು ಜೇಮ್ಸ್ ಅಂತ ಇರ್ತಾನೆ. ಅವನು ಪ್ರಸಿದ್ಧ ವ್ಯಾಪಾರಿ ಆಗಿರ್ತಾನೆ. ಅವನ ಬಗ್ಗೆ ಅವನ ಹತ್ರ ಮಗನ ಕಳಿಸ್ತಾನಂತೆ. ವೆರ್ಲಿ ತನ್ನ ಮಗನ ಅಲ್ಲಿ ಕೆಲಸ ಕಲಿತಾನೆ. ಈ ರಾಬರ್ಟ್ ಜೇಮ್ಸ್ ಅವನು ಭಾಳ ಇಂಗ್ಲೀಷ್ನವನು ಇದ್ನಲ್ಲ, ಅವನ ಕೈ ಕೈಲಿ ಇವನ್ ಕೆಲಸ ಮಾಡ್ತಿದ್ನಲ್ಲ, ಇವನ್ ಬಗ್ಗೆ ಹೇಳೋದಾದ್ರೆ ಆ ರಾಬರ್ಟ್ ಜೇಮ್ಸ್ ಕೂಡ ಪ್ರಸಿದ್ಧಿ ಪಡೆದು ಅವನು ಈಸ್ಟ್ ಇಂಡಿಯಾ ಕಂಪ್ನಿ ಜೊತೆಗೆ ವ್ಯವಹಾರ ಇಟ್ಕೊಂಡಿದ್ದಂತ ಅವನು. ಹಾಗಾಗಿ ಪ್ರಸಿದ್ಧಿ ಪಡಿದ್ದ ಅವನು, ಒಳ್ಳೆ ದುಡ್ಡು ಮಾಡಿದ್ದ. ಇವನು ವೆರ್ಲಿ ಇಂಗ್ಲೆಂಡಿಗೆ ಹೋಗಿ ಮಗನಲ್ಲಿ ಕಳಿಸಿದ್ರು ಕೂಡ ತನ್ನ ಸ್ವತಂತ್ರ ಒಂದು ಫ್ರೆಂಚ್ ಭಾಷೆ ಆಗಲಿ, ನಾಗರಿಕತೆಯನ್ನು, ಕಲ್ಚರ್ ಆಗಲಿ ಅದನ್ನು ಬಿಟ್ಕೊಂಡಿಲ್ಲ. ಅದ್ರ ಜೊತೆಗೆ ಅವನು ಯಾವಾಗ ಇಂಗ್ಲೆಂಡ್ಗೆ ಹೋಗಿ ಸೇರ್ಕೊಳ್ತಾನೋ ಇಂಗ್ಲೀಷ್ ನಾಗರಿಕನಾಗ್ತಾನೆ, ಇಂಗ್ಲೀಷ್ ಭಾಷೆ ಕಲ್ತ್ಬಿಡ್ತಾನೆ. ಸೊ ಇಂಗ್ಲೀಷ್ ಸಂಪ್ರದಾಯಗಳನ್ನೆಲ್ಲ ಆಲಿಂಗನ ಮಾಡ್ಕೊಂಡ್ಬಿಡ್ತಾನೆ. ಕೊನೆಗೆ ಏನಾಗುತ್ತೆ, ಅವನು ಇಂಗ್ಲೀಷ್ನವನೇ ಥರನೇ ಆಗ್ಬಿಡ್ತಾನೆ. ಸಂಸ್ಕೃತಿ ಎಲ್ಲ ಕೊನೆಗೆ ತ್ಯಜಿಸ್ತಾನೆ, ಫ್ರೆಂಚ್ ಸಂಸ್ಕೃತಿ ಎಲ್ಲ ತೆಗೆಸ್ಬಿಡ್ತಾನೆ, ಭಾಷೆ ಇಟ್ಕೊಳ್ತಾನೆ, ಆದರೆ ಇಂಗ್ಲೀಷ್ನವನ ಥರ ಹೊರಗೆ ಬಂದ್ಬಿಡ್ತಾನೆ. ಅವನಿಗೆ ಇಷ್ಟವಾಗದೇ ಇದ್ದರೂ ಕೂಡ ಮುಂದೆ ಈಸ್ಟ್ ಇಂಡಿಯಾ ಕಂಪ್ನಿ ಆವಾಗ ಬಂಗಾಳದಲ್ಲಿ ಮೇಲೆ ಸ್ಥಾಪನೆ ಮಾಡಿರ್ತಲ್ಲ, ಕೆಲಸಕ್ಕೆ ಬೇಕಾಗಿತ್ತಲ್ಲ, ಕೆಲಸ ಹುಡ್ಕೊಂಡು ಹೋಗುವಾಗ ಅವನ ಒಂದು ಸಾಮಾನ್ಯ ಸೈನಿಕನಾಗಿ ದುಡಿಲಿಕ್ಕೆ ಸೇರ್ಕೊಳ್ತಾನೆ. 1766ರಲ್ಲಿ ಹಡಗಿನಲ್ಲಿ ಪ್ರಯಾಣ ಮಾಡ್ತಾನೆ. ಸೊ ಮದ್ರಾಸ್ ಪಟ್ಟಕ್ಕೆ ಬರ್ತಾನೆ. 6 ತಿಂಗಳು ಆಗಿ, ಈಗ ಹಿಂದೆ ಹೇಳ್ದಂಗೆ ಒಂದು ಹಡಗಿನಲ್ಲಿ ಬರ್ಬೇಕಾದ್ರೆ ಇಂಗ್ಲೆಂಡಿಂದ ಭಾರತ ಬರ್ಬೇಕಾದ್ರೆ 6 ತಿಂಗಳು ತಗೊಳ್ತಿತ್ತಂತೆ. ಸೊ 6 ತಿಂಗಳು ಪ್ರಯಾಣ ಮಾಡಿಸಿದಾಗ ಗ್ರ್ಯಾಂಡ್ ಮಹಾಶಯ ಕ್ಲೈವನ್ನು ಭೇಟಿ ಮಾಡ್ತಾನೆ. ಬಂದು ಮದ್ರಾಸಿಗೆ ಬಂದು ಅಲ್ಲಿ ಬಂದುಬಿಟ್ಟು ಅವನಿಗೆ ಹೇಳ್ತಾನಂತೆ, ನಾನು ಕೆಲಸಕ್ಕೆ ಕೊಡಪ್ಪ ಅಂತ ಕೇಳ್ಕೊತಾನೆ. ಕ್ಲೈವ್ ಎಲ್ಲ ಯಾರೇ ಇಂಗ್ಲೆಂಡಿಂದ ಬಂದ್ರೂ ಅವರು ಕೊಟ್ಟೆ ಕೊಡ್ತಾರಲ್ಲ, ಅದು ಇದ್ದೇ ಇರ್ತಿತ್ತು ಕೆಲಸ. ಈಸಿಯಾಗಿ ಅವ್ರಿಗೆ ಬೇಕಾಗಿತ್ತು ಅಲ್ಲಿಗೆ ಈಸ್ಟ್ ಇಂಡಿಯಾ ಕಂಪ್ನಿಗೆ. ತಮ್ಮವರು ಅಂತ ಬೇಕಾಗಿಲ್ಲ, ತಮ್ಮವರು ಅಂದ್ರೆ ಇದ್ದೇ ಇರ್ತದಲ್ಲ, ಪ್ರಿಫರೆನ್ಸ್ ಕೊಟ್ಟೆ ಕೊಡ್ತಾರಲ್ಲ. ಸೊ ಅವನು ಆಗಲಿ ನೀನೇನು ಇದು ಮಾಡಬೇಡ, ಸೈನಿಕ ಹುದ್ದೆ ಕೊಟ್ಟ ಅವನಿಗೆ, ಜೊತೆಗೆ ಲೆಫ್ಟಿನೆಂಟ್ ಅಂತ ಹೇಳಿ ಅವನಿಗೆ ತಕ್ಷಣನೇ ಅವನಿಗೆ ಬಡ್ತಿ ಕೂಡ ಕೊಟ್ಬಿಡ್ತಾನಂತ. ಅವನಿಗೆ ಬರೀ ಒಂದು ಸಾಮಾನ್ಯ ಸೈನಿಕ ಆಗಲ್ಲ, ಲೆಫ್ಟಿನೆಂಟ್ ಅಂತ ಕೊಟ್ಬಿಡ್ತಾನಂತೆ. ಹೋಗರ್ಲಾಗೆ ವಾಪಸ್ ಅಲ್ಲಿಗೆ ಕಳಿಸ್ತಾನೆ, ಬಂಗಾಳ ಕಳಿಸ್ತಾನೆ, Kalkatta ಕಳಿಸ್ತಾನೆ. ಹೋಗಪ್ಪ ನೀನು ಲೆಫ್ಟಿನೆಂಟ್ ಆಗಿ ಹೋಗ್ಬಿಡಲಿ, ಸೈನಿಕಾಧಿಕಾರಿ ಹೋಗ್ಬಿಡು, ಸೈನ್ಯದಲ್ಲಿ ದುಡಿ ಅಂತ ಹೇಳಿ ಕಳಿಸ್ತಾನೆ. ಆದರೆ ಬಂಗಾಳಕ್ಕೆ ಹೋಗ್ತಾನೆ ಅವನು, ಅಲ್ಲಿ ಅವನಿಗೆ ಹಾಸಿಗೆ ಇಟ್ಬಿಡ್ತಾನೆ. ಯಾಕೆಂದರೆ ಅಲ್ಲಿ ಬಂಗಾಳ ಇದು ಸರಿ ಹೋಗೋದಿಲ್ಲ, ಕ್ಲೈಮೇಟ್ ಸರಿ ಹೋಗೋದಿಲ್ಲ. ಬೇಡಪ್ಪ, ನೀನು ಇಲ್ಲಿದ್ದರೆ ನೀನು ಸೈನ್ಯಾಧಿಕಾರಿಗೆ ದುಡಿಯೋದು ಕಷ್ಟ ಆಗ್ತದೆ, ಈ ನಿನಗೆ ಆರೋಗ್ಯನೇ ಸರಿ ಇಲ್ಲದ ಮೇಲೆ ಏನು ಅಂತ ವಾಪಸ್ ಕಳಿಸ್ಬಿಡ್ತಾರೆ. ಹೋಗಪ್ಪ ನೀವು ವಾಪಸ್ ಇಂಗ್ಲೆಂಡ್ ಕೊಡು ಅಂತ. ಸೊ ಇಂಗ್ಲೆಂಡ್ಗೆ ಹೋಗ್ತಾನೆ. 1776 ವಾಪಸ್ ಬರ್ತಾನೆ. ಆವಾಗ ಅಲ್ಲಿ ಬಂದಾಗ ಈ ವಾರನ್ ಹೇಸ್ಟಿಂಗ್ಸ್ನ ಭೇಟಿ ಮಾಡ್ತಾನೆ. ವಾರನ್ ಹೇಸ್ಟಿಂಗ್ಸ್ ಕೂಡ ಬೇಕಾಗಿರ್ತದೆ. ತಮ್ಮವ್ರು ಬಂದರೆ ಇಲ್ಲ ಯಾರೇ ಆಗಲಿ, ತಮ್ಮವರು ಒಂದು ಬಂದರೆ ತಮ್ಮ ದೇಶದಿಂದ ಬಂದವ್ರನ್ನ ಭಾಳ ಚೆನ್ನಾಗಿ ನೋಡ್ಕೋತಾರೆ. ಇವನಿಗೂ ಹಾರ್ದಿಕ ಸ್ವಾಗತ ನೀಡ್ತಾನೆ. ಇವನಿಗೇನು ಮಾಡ್ತಾನೆ ಅಂತಂದರೆ, ನೀನು ನನ್ನ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿರು, PA ಆಗಿರಪ್ಪ, ರೈಟರ್ ಆಗಿರು ನೀನು ಅಂತಾನೆ. ಅಲ್ಲಿ ರೈಟರ್ ಅಂದರೆ ಕ್ಲರ್ಕ್.
ಇಂಗ್ಲೀಷ್ನಲ್ಲಿ ರೈಟರ್ ಅಂತ ಕರೀತಾರೆ, ಕ್ಲರ್ಕ್ ಅಂತ ಕರೀತಾರಲ್ಲ ಅವ್ರಿಗೆ ರೈಟರ್ ಅಂದರೆ ತನ್ನ ಭಾಷಣ, ತನ್ನ ಪತ್ರ, ತನ್ನ ಇದು ಎಲ್ಲ ನೀನು ಬರಿಬೇಕು, ಆ ಥರ ನಾನು ಹೇಳ್ತಾ ಇರ್ತೀನಿ, ನೀನು ಬರ್ಕೊಂಡು ಹೋಗು, ಆ ಥರ. ಅದಕ್ಕೆ ರೈಟರ್ ಅಂತ ಕರೀತಾರೆ. ಅವ್ನಿಗೆ ರೈಟರಾಗಿ ಅಪಾಯಿಂಟ್ ಮಾಡ್ಬಿಡ್ತಾನೆ ಅವನು. ಸೈನ್ಯದಂತ ಬಿಟ್ಬಿಡಿಸ್ಬಿಡ್ತಾನೆ, ಬೇಡ ನಿನಗೆ ಆಗೋಲ್ಲ, ನೀನು ಬಾ ನನಗೆ ಅಂದ್ಬಿಟ್ಟು ಅವನಿಗೆ ಲೆಕ್ಕಪತ್ರ ಮಾಡೋದು, ಪತ್ರ ವ್ಯವಹಾರ ಇದೆಲ್ಲ ಹೇಸ್ಟಿಂಗ್ಸ್ಗೆ ಅವನು ಹೇಸ್ಟಿಂಗ್ಸ್ ಹತ್ರ ಸೇರ್ಕೊಂಡ್ಬಿಡ್ತಾನೆ. ಅದರಿಂದ ಏನಾಗ್ಬಿಡುತ್ತೆ, ಹೇಸ್ಟಿಂಗ್ಸ್ನ ಕುಟುಂಬದ ಒಬ್ಬ ಸದಸ್ಯನಂತೆ ಆಗ್ಬಿಡ್ತಾನೆ. ಯಾಕೆ ಮನೇಲೇ ಇಟ್ಕೊಂಡ್ಬಿಟ್ಟು ಅವನ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಇಟ್ಕೊಂಡ್ಮೇಲೆ ಅವನು ಮನೆಯೆಲ್ಲ ಮನೆಯ ಕುಟುಂಬದ ಒಂದು ಸದಸ್ಯ ಥರ ಆಗ್ಬಿಡ್ತಾನೆ ಅವನು. ಈಗ ಇಂಗ್ಲೆಂಡಿಂದ ಯಾರೇ ಬಂದ್ರು ಅವಾಗ ಹಣ ಮಾಡೋಕ್ಕೆ ಬಂದರು, ದೋಚಕ್ಕೆ ಬಂದವರು ಅವರು. ಅವೇನು ಸುಮ್ಮನೆ ನಿಷ್ಠೆ ಅಂತ ದುಡಿಯೋಂತಲ್ಲ, ತಮಗೆ ಎಷ್ಟು ಬೇಕೋ ಅಷ್ಟು ದುಡ್ಕೊಂಡು ವಾಪಸ್ ಹೋಗಿ ಆರಾಮಾಗಿ ಒಂದು ಮನೆಗೆ ಏನೇ ಕೊಂಡ್ಕೊಂಡ್ಬಿಟ್ಟು ರಿಟೈರ್ಡ್ ಲೈಫ್, ಅದು ಅವರ ಜೀವನದ ಒಂದು ಧ್ಯೇಯ ಆಗಿತ್ತು. ಇದಲ್ದೇನೆ ಏನು ಅಂದ್ರೆ, ಈಗ ಬಂದು ಸೇರ್ಕೊಂಡಲ್ಲ ಮನೆಯಲ್ಲಿ ವಾರನ್ ಹೇಸ್ಟಿಂಗ್ಸ್ ಏನು ಅವ್ನು ಗವರ್ನರ್ ಜನರಲ್ ಆಗಿದ್ನಲ್ಲ, ಅವನು ವೀಕೆಂಡ್ ಪಾರ್ಟೀಸ್ ನಡೀತಿತ್ತು ಅಲ್ಲಿ, ಬಂಧು ಮಿತ್ರರೆಲ್ಲ ಸೇರಿಕೊಂಡು ಮೋಜು ಮಾಡ್ತಾಯಿದ್ರು, ಕುಡಿಯೋದು, ಮಜಾ ಡ್ಯಾನ್ಸ್ ಮಾಡೋದು ಅದೆಲ್ಲ ಇದ್ದಿದ್ದೆ. ಸೊ ಸಂತೋಷ್ ಕೂಟ ಗ್ರ್ಯಾಂಡ್ ಮಹಾಶಯ ಕೂಡ ಬರ್ತಿದ್ದಂತ ಅವಾಗ. ಈ ಗ್ರ್ಯಾಂಡ್ ಮಹಾಶಯ ಇವನು ಅದು ಯಾಕೆ ಗ್ರ್ಯಾಂಡ್ ಅಂತ ಅವನ ಹೆಸರು ಅದು ಗೊತ್ತಿಲ್ಲ ಅಂತೂ ಒಟ್ಟಾರೆ ಹೇಸ್ಟಿಂಗ್ಸ್ ಮನೆಯಲ್ಲಿ ಕಾರ್ಕೂನಾಗಿ ಸೇರಿದ ಮನುಷ್ಯ ಅವನು ವಿಶೇಷ ಗೌರವ ನೀಡ್ತಾ ಇತ್ತಂದ್ರೆ ಅವಾಗ. ಅಲ್ಲಿ ಇವನು ಫ್ರೆಂಚ್ನವನಾಗಿದ್ನಲ್ಲ, ಫ್ರೆಂಚ್ ಭಾಷೆನೂ ಬರ್ತಿತ್ತಲ್ಲ, ಅಲ್ಲಿ ಪಕ್ಕದಲ್ಲೇ ಚಂದ್ರನಾಗೂರ್ ಅಂತ ಒಂದು ಊರಿದೆಯಲ್ಲ, ಫ್ರೆಂಚ್ ಕೈ ಕೆಳಗಿತ್ತಲ್ಲ ಅದು, ಫ್ರೆಂಚ್ ಇದರಲ್ಲಿತ್ತಲ್ಲ, ಆವಾಗ ಅವನು ಅಲ್ಲಿ ಸಂಬಂಧ ಇಟ್ಕೊಂಡಿದ್ದ. ಅವನು ಕರೀತಿದ್ದ, ಬಾಪ ನೀನು ಫ್ರೆಂಚ್ನವನಾಗಿದ್ದಿ, ನೀನು ಬಾ ಇಲ್ಲಿ ಸಂತೋಷ್ ಇದು ಹಾಗೆ ಹೇಗೆ ಅಂತ. ಸೊ ಈಗೇನಾಯಿತು, ಇವನು ಅಲ್ಲಿ ಹೋದಾಗ ಈ ಕ್ಯಾಥರಿನ್ ವೆರ್ಲಿ ಅಂತ ಹೇಳಿದ್ನಲ್ಲ, ಆ ವೆರ್ಲಿಯ ಪರಿಚಯ ಆಗ್ತದೆ. ಒಂದು ಈ ಥರ ಒಂದು ಪಾರ್ಟಿನಲ್ಲಿ ಈ ಈಕೆ 17 ವರ್ಷ ಸುರಸುಂದರಿ, ತುಂಬ ನೋಡ್ಲಿಕ್ಕೆ ಚೆನ್ನಾಗಿದ್ಲು, ಸುರಸುಂದರಿ ಆಗಿದ್ಲು. ಇವಳನ್ನ ಕಂಡು ಒಬ್ಬ ಮೋಹಿಸ್ದ, ಅವನ ಹೆಸರು ಗ್ರ್ಯಾಂಡ್ ಅಂತ. ಇವನು ಆರ್ಡಿನರಿ ಫೆಲೋ, ಇವನು ಅಂತ ಹೇಳ್ಕೊಳ್ಳೋವಂಥದ್ದಿಲ್ಲ, ಬಟ್ ಲೆಕ್ಕಪತ್ರ ಬರೆಯೋದಲ್ಲಿ ಪತ್ರ ಬರೆಯೋದಲ್ಲೆಲ್ಲ ಒಬ್ಬ ನಿಶ್ಚಯವಾಗಿರ್ತಾನೆ. ಅವಳು ಬಂದಾಗ ಅವಳನ್ನ ನೋಡ್ತಾನೆ ಇವನು, ಇವನಿಗೆ ಭಾರಿ ಖುಷಿ ಆಗ್ಬಿಡುತ್ತೆ, ಅರೆ ಇಷ್ಟು ಚೆನ್ನಾಗಿದ್ದಾಳೆ ಹುಡುಗಿ, ಅವನಿಗೂ ವಯಸ್ಸು ಅಂಥದ್ದೇನಾಗಿರಲ್ಲ, ಸರಿ ನಾವು ಯಾಕೆ ಇವಳನ್ನ ಮದುವೆ ಮಾಡ್ಕೋಬಾರ್ದು ಅಂತ ಅವಳನ್ನು ಮೋಹಿಸ್ತಾನೆ. ಒರಿಜಿನಲಿ ಫ್ರೆಂಚ್ ಆಗಿದ್ದಲ್ಲ ಅವಳು, ವೆರ್ಲಿ ಅಂತೇಳಿ, ಆದರೆ ಇಂಗ್ಲೀಷ್ನವಳು ಆಗ್ಬಿಟ್ಟಿರ್ತಾಳೆ. ಇಲ್ಲಿ ಬಂದ ಮೇಲೆ ಇಂಗ್ಲೀಷ್ ಭಾಷೆಯಲ್ಲೇ ಕಲ್ತ್ಕೊಂಡು ಇಂಗ್ಲೀಷ್ ಥರನೇ ಬಿಹೇವ್ ಮಾಡ್ತಾ ಇರ್ತಾಳೆ. ಸೊ ಇವಳು ಹೋಗಿ ಇವನು ಹೋಗಿ ಕೇಳ್ಕೊತಾನೆ, ಈ ಹುಡುಗಿಗೆ ನಾನು ಮದುವೆ ಮಾಡ್ಕೋಬೇಕು ಅಂತ ಆಸೆ ಇದೆ, ಹೇಸ್ಟಿಂಗ್ಸ್ ಹತ್ರ ಹೇಳ್ಕೊತಾನೆ. ಆದರೆ ತಂದೆ ತಾಯಿ ಒಪ್ಪೋದಿಲ್ಲ, ಯಾಕಂದರೆ ಇವನು ಆರ್ಡಿನರಿ ಕ್ಲರ್ಕ್ ಇವನು. ಅವಾಗ ಏನಾಗುತ್ತೆ, ಹೇಸ್ಟಿಂಗ್ಸ್ ಏನು ಮಾಡ್ತಾನೆ, ನಿನ್ನ ಆಸೆ ನಾನು ಪೂರೈಸ್ತೀನಿ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಅವನಿಗೆ ಕಂಪನಿಯ ಕಾರ್ಯದರ್ಶಿ ಅಂದರೆ ಒಂದು ಕಚೇರಿ ಕೆಲಸ, ಸಾಲ್ಟ್ ಉಪ್ಪು ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ, ಯಾವುದೋ ಒಂದು ಕಂಪ್ನಿ ಇರ್ತದೆ ಅಲ್ಲಿ ಸಪ್ರೇಟಾಗಿ, ಈಸ್ಟ್ ಇಂಡಿಯಾ ಕಂಪ್ನಿಯವರೇ ಒಂದು ಸ್ಥಾಪನೆ ಮಾಡಿರ್ತಾರೆ ಒಂದು ಘಟಕ. ಅದಕ್ಕೆ ಇವನ್ನ ಕಾರ್ಯದರ್ಶಿ ಕೆಲಸ ಕೊಟ್ಬಿಡ್ತಾನೆ. ಸಂಬಳ ಕೂಡ 1300 ರೂಪಾಯಿ ಆಗಿನ ಕಾಲದಲ್ಲಿ ಮಾಹಿಯಾನ ಮಂತ್ಲಿ 1300 ರೂಪಾಯಿ ಫಿಕ್ಸ್ ಮಾಡಿಬಿಡ್ತಾನೆ. ಸೊ ಹೋಗಿ ತಂದೆ ತಾಯಿ ಹತ್ರ ಅವಾಗ ಹೋಗಿ ಹೇಳ್ತಾನಂತೆ, ನೋಡಪ್ಪ ನಾನೀಗ ಆರ್ಡಿನರಿ ಅಲ್ಲ, ನಾನೇನು ಕ್ಲರ್ಕ್ ಅಲ್ಲ, ನನಗೀಗ ನಾನು ಸೆಕ್ರೆಟರಿ ಆಗಿದ್ದೀನಿ, ನನಗೆ ಒಳ್ಳೆ ಸಂಬಳ ಬರ್ತಾ ಇದೆ, ಇನ್ನೇನು ಬೇಕು ನಿಮಗೆ? ಅವಾಗ ಅವ್ರೇನು ಮಾಡ್ತಾರೆ, ಆಯ್ತಪ್ಪ ಈಗ ನಾವು ಕೊಡೋಕ್ಕೆ ತಯಾರಿದ್ದೀವಿ, ನೀನು ಸಾಕ್ತೀಯ ನನ್ನ ಮಗಳನ್ನ ಚೆನ್ನಾಗಿ, ಆಯ್ತಪ್ಪ ಅಂಥೇಳಿ 10ನೇ ಜುಲೈ 1777ರಂದು ಲಗ್ನ ಸಮಾರಂಭ ಆಗುತ್ತದೆ. ಆದರೆ ಏನಂದರೆ ಇದರಲ್ಲಿ ಪ್ರೊಟೆಸ್ಟೆಂಟ್ ಇವನು, ಈ ಹುಡುಗಿ ಕ್ರಿಶ್ಚಿಯನ್ನು, ರೋಮನ್ ಕೆಥೋಲಿಕ್, ಅವರಿಬ್ಬರಲ್ಲಿ ಬದ್ಧ ದ್ವೇಷ. ಸೊ ಪ್ರತ್ಯೇಕವಾಗಿ ಎರಡು ಧರ್ಮಗಳನ್ನು ಸಹ ವಿವಾಹ ವಿಧಿಯಾಚರಣೆ ಮಾಡ್ಕೊಂಡ್ರಂತೆ. ಅವ್ರ ಚರ್ಚ್ಗೆ ಹೋಗಿ ಒಂದು ಸಲ ಮದುವೆ, ಇವನ್ ಚರ್ಚ್ಗೆ ಹೋಗಿ ಇನ್ನೊಂದು ಸಲ ಮದುವೆ, ಎರಡು ಮದುವೆನೂ ಮಾಡ್ಕೊಳ್ತಾರಂತೆ. ಸೊ ಈಗ ಅವನು ಎಷ್ಟು ಖುಷಿಯಾಗ್ಬಿಡ್ತಾನೆ ಅಂತಂದ್ರೆ ಗಂಡ, ಅವನು ಹೇಳ್ಕೊತಾನಂತೆ, I had fondly hoped our indissoluble tie in this world so long as our respective career of life lasted ಅಂತ ಹೇಳ್ಕೊತಾನೆ ಅವನು. ಏನಂದ್ರೆ ಇದೊಂದು ಮದುವೆ ಶಾಶ್ವತವಾಗಿ ಎಂದೂ ಕೊನೆಗಾಣದಂತಹ ಒಂದು ಮದುವೆ ಆಗಿದೆ ಇದು. ನಾನು ಜೀವ ಇರೋ ತನಕ, ನನ್ನ ಅಧಿಕಾರ ಇರೋ ತನಕ, ನನ್ನ ವೃತ್ತಿ ಪರ್ಮನೆಂಟ್ ಆಗಿರೋ ತನಕ ಈ ಮದುವೆ ಕೂಡ ಪರ್ಮನೆಂಟ್ ಆಗಿರ್ತದೆ ಅಂತ ಹೇಳ್ಕೊಂಡ್ಬಿಡ್ತಾನೆ. ಅಷ್ಟು ಆಸೆ ಇರ್ತದೆ, ಅಷ್ಟು ಖುಷಿ ಆಗ್ತದೆ ಅವನಿಗೆ ಆ ಮದುವೆಯಿಂದ.
Every day I swear I need you. With each glance, I love you more and more. Our walls came crumbling down. Now hand in hand we soar. For
ಅವಂಥ ಒಂದು ಒಳ್ಳೆ ಜೀವನ ನಡೆಸೋವಾಗ ದಾಂಪತ್ಯ ಸುಖ. ಈ ಫ್ರಾನ್ಸಿಸ್ ಅನ್ನೋನು ಇರ್ತಾನಲ್ಲ, ಗವರ್ನರ್ ಜನರಲ್ ಹೇಸ್ಟಿಂಗ್ಸ್ನ ವಿರೋಧಿಯಾಗಿರ್ತಾನಲ್ಲ, ತಾನೇ ಅಧಿಕಾರ, ತಾನೇ ಗವರ್ನರ್ ಜನರಲ್ ಪದವಿ ಬೇಕು ಅಂತ ಓಡಾಡ್ತಾ ಇರ್ತಾನಲ್ಲ, ಅವನು ಮಧ್ಯಪ್ರದೇಶ ಮಾಡ್ಬಿಡ್ತಾನೆ ಇವ್ರ ಜೀವನದಲ್ಲಿ. ಈ ಫ್ರಾನ್ಸಿಸ್ಗೆ ಆಗ 38 ವರ್ಷ ಆಗಿರುತ್ತೆ. ಅವನು ಹೆಂಡತಿ ಮಕ್ಕಳನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದಿರ್ತಾನೆ, ಒಬ್ಬನೇ ಇರ್ತಾನೆ, ಒಂಟಿ ಜೀವನ ಅವನಿಗೂ ಬೇಕಾಗಿರುತ್ತೆ, ಅವನಿಗೂ ಸುಖ ಬೇಕಾಗಿರುತ್ತೆ. ವೈವಾಹಿಕ ಜೀವನ ಇಲ್ಲದೆ ಇದ್ದವನು ಏನು ಮಾಡ್ತಾನೆ, ಬ್ಯಾಚುಲರ್ ಆಗಿ ಹೆಂಗಿರ್ತಾನೆ, ಎಷ್ಟು ದಿವಸ ಅಂತ ಇರ್ತಾನೆ. ಈ ಹುಡುಗಿ ಮುಖ ನೋಡ್ತಾನೆ, ತುಂಬ ಚೆನ್ನಾಗಿರಲ್ಲ ನೋಡೋಕ್ಕೆ, ಇವನಿಗೂ ಆಕರ್ಷ ಆಗ್ಬಿಡ್ತಾನೆ. 8ನೇ ಡಿಸೆಂಬರ್ 78ರಂದು ಈ ಗ್ರ್ಯಾಂಡ್ ಮಹಾಶಯ ಸ್ನೇಹಿತ ಬಾಡ್ವೆಲ್ನ ಆಹ್ವಾನದ ಮೇರೆಗೆ ಅವನ ಮನೆಯಲ್ಲಿ ರಾತ್ರಿ ವೇಳೆ ಭೋಜನ ಕೂಟ ಒಂದು ಏರ್ಪಡಿಸ್ತಾನೆ.
ಸೊ ಎಲ್ಲರೂ ಹೋಗ್ತಾರೆ ಒಂದು ಭೋಜನ ಕೂಟಕ್ಕೆ. ಫ್ರಾನ್ಸಿಸ್ ಕೂಡ ಬರ್ತಾನೆ, ಎಲ್ಲರೂ ಬರ್ತಾರೆ. ಭೋಜನ ಕೂಟ ಮದುವೆ ಆಗಿದ್ಮೇಲೆ ಒಂದು ಭೋಜನ ಕೂಟ ಏರ್ಪಡಿಸಿದಾಗ ಎಲ್ಲರೂ ಸೇರ್ತಾರೆ, ಎಲ್ಲ ಮಾಡ್ತಾರೆ. ಈ ಫ್ರಾನ್ಸಿಸ್ ಕೂಡ ಹೋಗ್ತಾನೆ. ಇವ್ರದ್ದೆಲ್ಲ ಒಂದು ಕಾಲೋನಿ ಇರ್ತದೆ ಫೋರ್ಟ್ ಒಳಗಡೆ, ಅವ್ರಿಗೆ ಒಂದು ಕಾಲೋನಿ ಮಾಡ್ಕೊಂಡಿರ್ತಾರೆ ಕಲ್ಕಟ್ಟಾದಲ್ಲಿ. ಪ್ರತ್ಯೇಕವಾಗಿ ಒಬ್ಬೊಬ್ರು ಒಂದೊಂದು ಮನೆ ಎಲ್ಲ ಮಾಡ್ಕೊಂಡಿರ್ತಾರೆ ಅವರು. ಇವನಿಗೂ ಒಂದು ಮನೆ ಕೊಟ್ಟಿರ್ತಾರಲ್ಲ, ಫ್ರಾನ್ಸಿಸ್ಗೂ ಒಂದು ಮನೆ ಕೊಟ್ಟಿರ್ತಾರಲ್ಲ. ಸೊ ಇವರೆಲ್ಲ ಹೋಗ್ತಾರೆ. ಇವನ್ನೆಲ್ಲ ಭೋಜನ ಕೂಟ ಎಲ್ಲ ಮಾಡ್ತಾರೆ. ಅವಾಗ ಇವರೆಲ್ಲ ಇಸ್ಪೀಟ್ ಆಡ್ಕೊಂಡು ಚೆನ್ನಾಗಿರೋವಾಗ ಹೆಂಡತಿ ಮನೇಲೇ ಇರ್ತಾಳೆ. ಈ ಫ್ರಾನ್ಸಿಸ್ ಬಂದವನು ಎಲ್ಲೋ ನಾಪತ್ತೆ ಆಗ್ಬಿಟ್ಟಿರ್ತಾನೆ. ಆವಾಗ ಈ ಗ್ರ್ಯಾಂಡ್ ಮನೇಲಿ ಕೆಲಸ ಮಾಡ್ತಿರ್ತಾನಲ್ಲ ಒಬ್ಬ ಚೌಕಿದಾರ, ಅವನು ಓಡ್ ಬಂದು ಹೇಳ್ತಾನಂತೆ, ಏಯ್ ಫ್ರಾನ್ಸಿಸ್ ನಿಮ್ಮ ಮನೆಯೊಳಗೆ ನುಗ್ಗಿಬಿಟ್ಟಿದ್ದಾನೆ, ಅವನಿಗೆ ಕಟ್ಟಾಕ್ಬಿಟ್ಟಿದ್ದಾರೆ ನುಗ್ಗಿದ್ದಕ್ಕೆ, ಎಲ್ಲ ಅವನಿಗೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅವ್ನಿಗೆ ಕಟ್ಟಾಕಿದ್ದಾಗ್ರೆ ಬಂದು ಬಾ ತಕ್ಷಣ ಓಡು ಬಾ ಅಂತ ಓಡೋಗಿ ನೋಡ್ತಾನೆ, ಮನೆ ಒಳಗೆ ಹೋಗಿ ನೋಡ್ತಾನೆ, ಫ್ರಾನ್ಸಿಸ್ ಕಟ್ಟಾಕಿರೋದಿಲ್ಲ, ಫ್ರಾನ್ಸಿಸ್ ಬದಲು ಬೇರೆ ಇರ್ತಾನೆ ಅವನು. ಈಗೇನಪ್ಪ ಈ ಥರ ಆಗ್ಬಿಟ್ಟಿದೆಯಲ್ಲ ಅಂತ ಭಾಳ ಕೋಪ ಬಂದ್ಬಿಡುತ್ತೆ. ಫ್ರಾನ್ಸಿಸ್ ನಾನು ತನ್ನ ಮನೆ ಒಳಗೆ ನುಗ್ಬಿಟ್ಟು ತನ್ನ ಹೆಂಡತಿಗೆ ಏನಾದರೂ ತೊಂದರೆ ಕೊಟ್ಟಿದ್ದಾನೆ ಏನೋ ಏನೋ, ಆ ಕೋಪದಲ್ಲಿ ಏನು ಮಾಡ್ತಾನೆ, ಒಂದು ಕತ್ತಿ ಹಿಡ್ಕೊಂಡ್ ಬರ್ತಾನೆ. ಕತ್ತಿನ ಅವನು ಸಾಯಿಸ್ಬೇಕು ಅನ್ನೋಷ್ಟು ಕೋಪ ಬಂದ್ಬಿಡ್ತದೆ ಅವನಿಗೆ. ಅವನು ಕತ್ತಿನೇ ಹಿಡ್ಕೊಂಡು ಬರ್ತಾನಂತೆ. ಸೊ ಈ ಬರ್ದಾಗ ಏನಾಗತ್ತೆ, ಅಲ್ಲಿ ಅವನು ಕಟ್ಟಾಕಿರೋ ಮನುಷ್ಯನ, ಹಾಕಿಸ್ಕೊಂಡಿರೋ ಮನುಷ್ಯ ಅವನು ಫ್ರಾನ್ಸಿಸ್ ಆಗಿರೋದಿಲ್ಲ, ಅಲ್ಲೊಬ್ಬ ಶೀ ಅಂತ ಹೇಳಿ ಒಬ್ಬ ಮನುಷ್ಯ ಇರ್ತಾನೆ. ಅವನ ಹೆಸರು ಶೀ ಅಂತ. ಶೀ, ಅದೇನು ಹೆಸರು ಶೀ. ಸೊ ಇವನು ಕಟ್ಟಾಕ್ಬಿಟ್ಟಿರ್ತಾರೆ. ಈ ಫ್ರಾನ್ಸಿಸ್ ಇರೋದೇ ಇಲ್ಲ. ಅರೆ ಇದು ಏನಪ್ಪ ಅಂತ ಯಾಕೆ ಹಿಂಗಾಯ್ತು ಅಂತಂದ್ರೆ, ಈ ಫ್ರಾನ್ಸಿಸ್ನ ಕಟ್ಟಾಕಿರ್ತಾರೆ ಆ್ಯಕ್ಚುಲಾಗಿ. ಅವನ ಒಳಗೆ ನುಗ್ಬಿಟ್ಟು ತನ್ನ ಹೆಂಡತಿ ಮನೆಗೆ ಬೆಡ್ರೂಮ್ ನುಗ್ಗಿರ್ತಾನಂತೆ. ಆ ನುಗ್ಗಿಬಿಟ್ಟಾದಾಗ ಅವ್ರಿಗೆ ಗೊತ್ತಾಗತ್ತೆ ಅದು ಏನೋ ಆಗಿದೆ ಒಳಗಡೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲ. ಒಟ್ಟಾರೆ ಅವನಿಗೆ ಅವನ ಸೇವಕರೆಲ್ಲ ಹಿಡ್ಕೊಂಡ್ಬಿಟ್ಟು ಕಟ್ಟಾಕ್ಬಿಟ್ಟಿರ್ತಾರೆ. ಆದರೆ ಅವನು ಶಿಳ್ಳಿ ಹೊಡಿತಾನಂತೆ, ಯಾರೋ ಫ್ರಾನ್ಸಿಸ್ ಶಿಳ್ಳಿ ಹೊಡೆದ್ಬಿಟ್ಟು ತನ್ನ ಅನುಚರರು, ತನ್ನ ಇವ್ರು ತರಲ್ಲ ಅವನ ಸ್ನೇಹಿತರನ್ನ, ಅವ್ರಿಗೆ ಗೊತ್ತಾಗತ್ತೆ ಶಿಳ್ಳಿ ಹೊಡೆದ ಕೂಡಲೇ ಅವರೆಲ್ಲ ಓಡ್ಬರ್ತಾರಂತೆ. ಇವನು ಕಟ್ಟಾಕ್ಬಿಟ್ಟಿದ್ದಾರೆ, ಇವನು ಬಿಡಿಸ್ತಾರಂತೆ. ಬಿಡಿಸ್ಬಿಟ್ಟು ಆ ಶೀಯನ್ನು ಅವನು ಕಟ್ಟಾಕ್ಬಿಡ್ತಾರೆ ಇವನ್ ಬದಲು ಬೇಕು ಅಂತ, ಅವನ್ನ ತಪ್ಸೋಕ್ಕೋಸ್ಕರ, ಅವನ್ನ ಬೇಕು ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ ಅವನ್ನ ಇದು ಮಾಡೋಕ್ಕೋಸ್ಕರ. ಅದು ಏನೋ ಮನೆ ಮೇಲ್ಗಡೆ ಇದ್ದಿದ್ದು, ಆ ಮೇಲ್ಗಡೆ ಇದ್ದಿದ್ದು ಬೆಡ್ರೂಮ್ ಮೇಲೆ ಇವರು ಕೆಳಗಡೆಯಿಂದ ಏಣಿ ಹಾಕೊಂಡು ಮೇಲ್ಗಡೆ ಹಾಕಿರ್ತಾರೆ. ಸೊ ಇವನೇನ್ ಮಾಡ್ತಾನೆ, ಬಿಡಿಸ್ಕೊಂಡು ಅವ್ರಿಗೆ ಸಹಾಯ ಮಾಡಿರ್ತಾರೆ. ಅವನಂತೂ ಫ್ರಾನ್ಸಿಸ್ ಮನೆಗೆ ಹೊರಟೋಗ್ತಾನೆ ಅವತ್ತು ತಪ್ಪಿಸ್ಕೊಂಡು. ಈ ವಿಷಯ ತಿಳಿದು ಗ್ರಾಂಡ್ಗೆ ಭಾಳ ಬೇಸರ ಆಗ್ಬಿಡುತ್ತೆ. ಏನಪ್ಪ ಇದು, ತಾನು ಮನೇಲಿಲ್ಲದೆ ಸಮಯದಲ್ಲಿ ಈ ಫ್ರಾನ್ಸಿಸ್ ಕಳ್ಳಂತೆ ಏಣಿ ಹತ್ಕೊಂಡು ಆ ಮನೆಯ ಕೋಣೆಯೊಳಗಿದ್ದದ್ದು ಹೆಂಡತಿ ರೂಮ್ಗೆ ಹೋಗಿ ಅಲ್ಲಿ ಏನು ಮಾಡ್ದ ಇವನು, ಏನು ಆ ಥರ ಹೆಂಗೆ ಮಾಡ್ದ, ಅದಕ್ಕೆಲ್ಲ ಅವನಿಗೆ ಏನೇನೋ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಅದು ಎಲ್ಲರಿಗೂ ಬಂದೇ ಬರುತ್ತಲ್ಲ, ಅವನಿಗೆ ಅನುಮಾನ ಬಂದ್ಬಿಡ್ತದೆ. ಫ್ರಾನ್ಸಿಸ್ಗೆ ಒಂದು ಪತ್ರ ಬರೀತಂತೆ ಮಾರನೇ ದಿವಸ, ನೀನು ನನಗೆ ಭಾಳ ಮೋಸ ಮಾಡಿದ್ಯಾ, ನನ್ನ ಹೆಂಡ್ತಿನ ಕೆಡಿಸ್ಬಿಟ್ಟಿದ್ಯಾ ನೀನು, ನಮ್ಮ ಮನೆಗೆ ರಾತ್ರಿ ರಾತ್ರಿ ಬಂದ್ಬಿಟ್ಟು ನಾನು ಇಲ್ಲದ ಟೈಮ್ನಲ್ಲಿ, ಇದಕ್ಕೆ ಪರಿಹಾರ ಒಂದೇ, ನಾವಿಬ್ಬರು ಡ್ಯೂಯಿಲಿಂಗ್ ಬಾ, ನಾವಿಬ್ಬರು ಕತ್ತಿ ವರಸೆ ಆಡೋಣ, ಇಲ್ಲ ನೀನು ಸಾಯ್ಬೇಕು ಇಲ್ಲ ನಾ ಸಾಯ್ಬೇಕು ಅಂತ. ಅಷ್ಟು ರೋಷ ಅವನು ಬಂದ್ಬಿಡ್ತದೆ ಅವನ ಮೇಲೆ. ಅವನು ಅದಕ್ಕೆ ಉತ್ತರನೇ ಕೊಡೋದಿಲ್ಲ, ಅದಕ್ಕೆ ರೋಷ ಅದಕ್ಕೆ ಇದು ಮಾಡ್ಬಿಡ್ತಾನೆ ಅವನು. ಪರಿಹಾರ ಸಿಗೋದಿಲ್ಲ.
ಮನಸ್ಸು ಸ್ವಾಚ್ಛ ಕಳ್ಕೊಂಬಿಟ್ಟಿರ್ತಾನೆ. ಸೀದಾ ಬರ್ತಾನೆ ಮನೆಗೆ. ಅವನು ಇಲ್ಲ, ನನ್ನ ಹೆಂಡತಿ ಇವನು ಕೆಡಿಸ್ಬಿಟ್ಟಿದ್ದಾನೆ, ನನ್ನ ಹೆಂಡತಿ ಕೂಡ ಅದಕ್ಕೆ ಶಾಮೀಲಾಗಿದ್ದಾಳೆ, ಅವಳಿಗೂ ನನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಕಾಣುತ್ತೆ, ಇಲ್ಲದೆ ಅವಳು ಕಿರ್ಚ್ಕೋಬೇಕಿತ್ತು, ಗಲಾಟೆ ಮಾಡಬೇಕಿತ್ತು, ಎಲ್ಲ ಮಾಡಬೇಕಿತ್ತು, ಅವಳು ಅವನ್ನ ಸ್ವಾಗತಿಸ್ಬೇಕಾದ್ರೆ ಇವಳದು ತಪ್ಪಿದೆ ಅಂತ ಹೇಳಿ ಅವನೇನು ಮಾಡ್ತಾನೆ, ಸೋಡಾ ಚೀಟಿ ಡೈವರ್ಸ್ ಕೊಡೋಕ್ಕೆ ರೆಡಿ ಆಗ್ಬಿಡ್ತಾನೆ. ಕೋರ್ಟ್ಗೆ ಹೋಗ್ತೀನಿ, ಅವನು ಯಾವಾಗ ಇದಕ್ಕೆ ಬರೋಲ್ಲ ಕೋರ್ಟ್ಗೂ ಹೋಗ್ತೀನಿ ಅಂದ್ಬಿಟ್ಟು ಫ್ರಾನ್ಸಿಸ್ ವಿರುದ್ಧ ಕೇಸು ಹಾಕ್ತಾನೆ. ಸೊ 8ನೇ ಡಿಸೆಂಬರ್ 1778ರಲ್ಲಿ ಮನೆಯಲ್ಲಿ ಇಲ್ಲದಿರುವಾಗ ಫ್ರಾನ್ಸಿಸ್ ಶಸ್ತ್ರಾಸ್ತ್ರಗಳನ್ನು ಹೊಂದಿ ಮನೆಯೊಳಗೆ ಅಕ್ರಮವಾಗಿ ನುಗ್ಗಿ ತನ್ನ ಪತ್ನಿಯ ಮೇಲೆ ಅತ್ಯಾಚಾರ ಎಸಗಿದ. ಇದರಿಂದ ತನಗೆ ತನ್ನ ಪತ್ನಿಯ ಸಹಾಯ, ಸಹಕಾರ, ಪ್ರೀತಿ, ವಿಶ್ವಾಸ, ದಾಂಪತ್ಯ ಸುಖ ಕಳೆದುಕೊಂಡಂತಾಯಿತು ಅಂತ ಹೇಳಿ ಕೋರ್ಟ್ಗೆ ಕೇಸ್ ಹಾಕ್ತಾನೆ. ಆರೋಪಿ ಫ್ರಾನ್ಸಿಸ್ ಮೇಲೆ ಅಪವಾದ ಹೊರಿಸಿದ ಗ್ರ್ಯಾಂಡ್ ಆತನಿಂದ ಮಾನನಷ್ಟ, ದಾಂಪತ್ಯ ಸುಖ ನಿರಾಕರಣೆ, ಮಾನಸಿಕ ಅಸ್ವಸ್ಥ ಇತ್ಯಾದಿಗಳ ಪರಿಹಾರವಾಗಿ 1500 ರೂಪಾಯಿಗಳನ್ನು ನೀಡಬೇಕೆಂದು, 1500,000 ರೂಪಾಯಿಗಳು. ಸೊ ಇದು ಏನಾಯಿತು ಅಂದರೆ ನ್ಯಾಯಾಲಯ ಏನು ಮಾಡ್ತು, ಅವನಿಗೆ ಕೊಡ್ತು, ಶಿಕ್ಷೆ ಕೊಡ್ತು. ಶಿಕ್ಷೆ ಕೊಡ್ತು ಅಂತಂದರೆ ಯಾವ ಥರ ಅಂತಂದರೆ ಗ್ರ್ಯಾಂಡಿಗೆ 50,000 ರೂಪಾಯಿ ಪರಿಹಾರ ರೂಪದಲ್ಲಿ ಅವನಿಗೆ ಕೊಡ್ತು. ಮುಂದೆ ಈ ಗ್ರ್ಯಾಂಡ್ ಮಹಾಶಯ ಏನು ಮಾಡ್ತಾನೆ, ಹೆಂಡತಿಗೆ ಡೈವರ್ಸ್ ಕೊಟ್ಬಿಡ್ತಾನೆ. ಅವಳಿಗೆ ಏನೇನು ದುಡ್ಡು ಕೊಡಬೇಕು, ಅದೇನು ಮಾಡಬೇಕು, ಅದೆಲ್ಲ ಪರಿಹಾರ ಕೊಟ್ಬಿಡ್ತಾನೆ. ಅವಳಿಂದ ಸೋಡಾ ಚೀಟಿ ಪಟ್ಕೊಂಡು ಇದು ಮಾಡ್ತಾನೆ. ಮುಂದೆ ಇವನ ಕತೆ ಭಾಳ ಚೆನ್ನಾಗಿದೆ. ಇವನ ಕತೆ, ಇವನು ಕೊನೆಗೆ ಅಲ್ಲಿಲ್ಲದೆ ಅವನಿಗೆ ತಿರುಹಟ್ಟಿ ಕಳಿಸ್ತಾರೆ, ನೀನು ಹೋಗಪ್ಪ. ಅವನು ಮುಂದೆ ಈಸ್ಟ್ ಇಂಡಿಯಾ ಕಂಪ್ನಿ ಕೆಲಸ ಮಾಡ್ತಾನೆ, ತಾನೇ ಒಂದು ಪಾಟ್ನಾಗೆ ಹೋಗ್ತಾನೆ, ತಾನೇ ಒಂದು ಇಂಡಿಗೋ ಒಂದು ಇದು ಮಾಡ್ತಾನೆ, ಕೃಷಿ ಮಾಡ್ತಾನೆ. ಅದು ಅವ್ರಿಗೆ ಇಷ್ಟಪಡೋದಿಲ್ಲ. ನೀನು ಇಷ್ಟು ನೀನು ಕಂಪ್ನೀಸಿನಲ್ಲಿ ಕೆಲಸ ಮಾಡೋನು ಈ ಥರ ಎಲ್ಲ ಮಾಡಬಾರ್ದಪ್ಪ ನೀನು ಅಂತೇಳಿ ಅವ್ನಿಗೆ ಅಲ್ಲಿಂದ ಓಡಿಸ್ತಾರೆ. ಅದನ್ನೆಲ್ಲ ಕಿತ್ಕೊಂಡು ಮಾಡ್ತಾರೆ. ಅದೊಂದು ದೊಡ್ಡ ಕತೆ. ಒಂದು ಚೆನ್ನಾಗಿ ದುಡ್ಡು ಮಾಡಿದ್ರು ಕೂಡ ತಿರುಹಟ್ಟಿನಲ್ಲಿ ಅವನು ಕಲೆಕ್ಟ್ರಾಗಿ ಕೆಲಸ ಮಾಡಿದ್ರು ಕೂಡ ಅವನು ಮುಂದೆ ಬರೋದಿಲ್ಲ. ತಾನು ವಾಪಸ್ಸು ಇದು ನಿವೃತ್ತಿ ತಗೊಂಡು ಅವನು ಇಂಗ್ಲೆಂಡಿಗೆ ವಾಪಸ್ ಬಂದ್ಬಿಡ್ತಾನೆ. ಇಂಗ್ಲೆಂಡಿಗೆ ವಾಪಸ್ ಬಂದಮೇಲೆ ತನ್ನ ಈ ಕತೆ, ತನ್ನ ಹೆಂಡತಿ ಕತೆ, ಅವನು ಮೋಸ ಮಾಡಿದ ಕತೆ ಎಲ್ಲ ತನ್ನ ಆತ್ಮಚರಿತ್ರೆ ಎಲ್ಲ ಬರ್ಕೋತಾನೆ ಅವನ ಪಾಪ. ತನ್ನ ಅಂತಿಮ ದಿನದಲ್ಲಿ ಇನ್ನೊಂದು ಹೆಂಗಸನ್ನ ಮದುವೆ ಮಾಡ್ಕೋತಾನೆ, ಸುಖವಾಗೇ ಇರ್ತಾನೆ, ನಾನು ಭಾಳ ಶಾಂತಿ ನೆಮ್ಮದಿಯಿಂದ ಇದ್ದೀನಿ ಅಂತ ಹೇಳ್ಕೊಳ್ತಾನೆ. ಸೊ ಇದು ಒಂದು ಕತೆ. ಆದರೆ ಈ ನಮ್ಮ ಕಥಾನಾಯಕಿ ಕತೆ ಭಾಳ ಇದೆ, ಅದ್ರ ಕತೆನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಮೇಡಮ್ ಗ್ರ್ಯಾಂಡ್ಗಳ ಕತೆ ಏನಿದೆ, ಅವಳ ಹೆಸರು ಕ್ಯಾಥರೀನ್ ಅಂತ. ಸೊ ಈಗಾಗಲೇ ಅವಳು ಸಾಕಷ್ಟು ಹಣ ಸಂಪಾದನೆ ಮಾಡಿಬಿಟ್ಟಿರ್ತಾಳೆ. ಯಾಕೆಂದರೆ ಗಂಡ ಅವನು ಕೊಟ್ಟಿರ್ತಾನೆ ಸ್ವಲ್ಪ ದುಡ್ಡು, ಮತ್ತು ಬೇರೆ ಬೇರೆ ಅವರ ಫ್ರೆಂಡ್ಸ್, ಈ ಫ್ರಾನ್ಸಿಸ್ ಕೂಡ, ಫ್ರಾನ್ಸಿಸ್ ಅವಳನ್ನ ಈ ಯಾವಾಗ ಡೈವರ್ಸ್ ಆಗುತ್ತೋ ಈ ಫ್ರಾನ್ಸಿಸ್ ಸುಮ್ಮನೆ ಇರ್ತಾನ, ಈಗ ಅವಳು ಮುಕ್ತವಾಗಿದ್ದಾಳಲ್ಲ, ಯಾರೂ ಇಲ್ವಲ್ಲ, ಅವಳ ಸಂಘ ಬಯಸ್ತಾನೆ, ಅವಳು ಕೇಳಿದ್ದೆಲ್ಲ ದುಡ್ಡು ಕೊಡ್ತಾನೆ, ಹೆಸರು ಸಂಪಾದನೆ ಮಾಡಿಬಿಡ್ತಾಳೆ, ಹಣನೂ ಸಂಪಾದನೆ ಮಾಡ್ತಾಳೆ, ಎಲ್ಲ ಥರ ಮಾಡಿಬಿಡ್ತಾಳೆ ಅವಳು.
ಸೊ 1780ರ ತನಕ ಅವಳು ಫ್ರಾನ್ಸಿಸ್ನ ಜೊತೆಗೆ ಇದ್ದು ಬಿಡ್ತಾಳಂತೆ ಅಲ್ಲೇ ಕಲ್ಕಟ್ಟಾದಲ್ಲಿ. ಅವನು ಫ್ರಾನ್ಸಿಸ್ ಅಲ್ಲಿ ಹೆಂಡತಿ ಮಕ್ಕಳೆಲ್ಲ ಅಲ್ಲೇ ಲಂಡನ್ ಇದ್ದರೆ ಇವನಿಗೂ ಒಂದು ದಾಂಪತ್ಯ ಸುಖ ಸಿಗುತ್ತೆ, ಇವಳಿಗೂ ಒಂದು ಪ್ರೊಟೆಕ್ಷನ್ ಬೇಕಿತ್ತು, ಇಬ್ಬರು ಚೆನ್ನಾಗಿರ್ತಾರೆ. ಸೊ ಕ್ಯಾಥರಿನ್ ಏನು ಮಾಡ್ತಾಳೆ, ಓ ಇಲ್ಲೇ ಇದ್ದರೆ ನನಗೆ ಸರಿ ಹೋಗೋದಿಲ್ಲ ಅಂತ ಹೇಳ್ಕೊಂಡು ಅವಳು ಹಡಗು ಹತ್ಕೊಂಡು ಸೀದಾ ಲಂಡನ್ನಿಗೆ ಬರ್ತಾಳೆ. ಅಲ್ಲಿಂದ ಅವಳ ಕತೆ ಶುರುವಾಗುತ್ತೆ. ಸೊ ಈ ಕತೆ ನಾನು ಅವಳ ಕತೆನ ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತೇನೆ. ಅಲ್ಲಿಯವರೆಗೂ ತಮಗೆ ನಮಸ್ಕಾರ. ಎಷ್ಟು ನಿಮಿಷ?